ನಿಮ್ಮ ಶರೀರದಲ್ಲಿ ತುಂಬಾ ಸುಸ್ತಾಗ್ತಾ ಇದೆ ಮೂಳೆಗಳಲ್ಲಿ ನೋವು ಆಗ್ತಾ ಇದೆ ಕೀಲುಗಳಲ್ಲಿ ನೋವು ಬರ್ತಾ ಇದೆ ಮಂಡಿ ನೋವು ಕೈಕಾಲು ಏನು ಮಾಡಿದ್ರೂ ನಿದ್ದೆನೇ ಬರ್ತಾ ಇಲ್ಲ ನಿದ್ರಾಹೀನತೆ ತುಂಬಾ ಇದೆ ಜೊತೆಗೆ ಕ್ಯಾಲ್ಶಿಯಂ ಕೊರತೆ ಕೂಡ ನಿಮಗಿದೆ ಅಂದರೆ ತುಂಬಾ ಉಪಯುಕ್ತವಾದಂಥ ರೆಮಿಡಿನ ನಿಮಗೆ ಹೇಳ್ತಾ ಇದ್ದೀನಿ ಬರೀ ಏಳು ದಿವಸ ಇದನ್ನು ಸೇವನೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳು ಈಸಿಯಾಗಿ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ ಈ ರೆಮಿಡಿಗೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಮಖಾನಾ ಸೀಡ್ಸ್ ನೋಡಿ ತಾವರೆ ಹೂವಿನ ಬೀಜ ಅಂತಲೂ ಕನ್ನಡದಲ್ಲಿ ಕರೀತಾರೆ ಈ ತಾವರೆ ಬೀಜದಲ್ಲಿ ರಿಚ್ ಆದಂಥ ಕ್ಯಾಲ್ಶಿಯಂ ಇದೆ ಇದನ್ನು ಕ್ಯಾಲ್ಷಿಯಂ ಭಂಡಾರ ಅಂತಲೇ ಕರೀತಾರೆ ಈ ಲೋಟಸ್ ಸೇವನೆ ಮಾಡೋದರಿಂದ ನಮ್ಮ ಮೂಳೆಗಳಲ್ಲಿ ನೋವು ಆಗ್ತಾ ಇದ್ದರೆ ಕೀಲುಗಳಲ್ಲಿ ನೋವು ಇದ್ದರೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಇದನ್ನು ಸೇವನೆ ಮಾಡೋದರಿಂದ ನಮ್ಮ ದೇಹಕ್ಕೆ ಅದ್ಭುತವಾದಂಥ ಲಾಭಗಳು ಸಿಗುತ್ತೆ ಅದರಲ್ಲೂ ಕಿಡ್ನಿಗೊಳ್ಳೆಯದು ನಮ್ಮ ಹೃದಯಕ್ಕೆ ಒಳ್ಳೆಯದು ಇದನ್ನು ಸೇವನೆ ಮಾಡೋದರಿಂದ ನಮ್ಮ ದೇಹದಲ್ಲಿ ಎಷ್ಟೇ ವೀಕ್ನೆಸ್ ಆಗಿದ್ರೂ ಕೂಡ ಅದು ಕಡಿಮೆ ಆಗುತ್ತೆ ಇಮ್ಮಿಡಿಯೇಟ್ ಆಗಿ ನಮ್ಮ ದೇಹಕ್ಕೆ ಒಂದು ಎನರ್ಜಿ ತಾಕತ್ತು ಸಿಗುತ್ತೆ ಹಾಗಾಗಿ ಈ ಲೋಟಸ್ ಸೀಡ್ಸನ್ನು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಪ್ರತಿಯೊಬ್ಬರೂ ಇದನ್ನು ಸೇವನೆ ಮಾಡಲೇಬೇಕು ನೆಕ್ಸ್ಟ್ ನಾವು ಬಾದಾಮಿ ತಗೊಳ್ಳೋಣ ಬಾದಾಮಿಯಂತೂ ನಮ್ಮ ಬೋನ್ಸ್ ಸ್ಟ್ರಾಂಗ್ ಆಗಲಿಕ್ಕೆ ತುಂಬಾ ಒಳ್ಳೆಯದು ಡೈಲಿ ನಾವು ಬಾದಾಮಿ ಸೇವನೆ ಮಾಡೋದರಿಂದ ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಇಟ್ಕೊಳ್ಬೋದು ಬಾದಾಮಿಯನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಒಂದು ಸ್ಫೂರ್ತಿ ಸಿಗುತ್ತೆ ಎನರ್ಜಿ ಸಿಗತ್ತೆ ಜೊತೆಗೆ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು ಅದಲ್ಲದೆ ಬಾದಾಮಿ ಸೇವನೆ ಮಾಡ್ತಾ ಬಂದರೆ ನಮ್ಮ ಮೆದುಳಿನ ಶಕ್ತಿ ಹೆಚ್ಚಾಗುತ್ತೆ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ ಇದು ನಮ್ಮ ಕಣ್ಣಿಗೆ ಕೂಡ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು ಅದಲ್ಲದೆ ನಮ್ಮ ಓವರ್ ಆಲ್ ಹೆಲ್ತಿಗೆ ಕೂಡ ಇದು ತುಂಬಾ ಒಳ್ಳೆಯದು ನೆಕ್ಸ್ಟ್ ನಾವು ಗಸಗಸೆ ತಗೊಳ್ಳೋಣ ಈ ಗಸಗಸೆ ಅಂತೂ ನಮ್ಮ ದೇಹಕ್ಕೆ ಒಂದು ಎನರ್ಜಿನ ಕೊಡುತ್ತೆ ಅದರ ಜೊತೆಗೆ ಯಾರಿಗೆ ನಿದ್ರಾಹೀನತೆ ಇದೆ ಅವರಿಗೊಂದು ತುಂಬ ಒಳ್ಳೆಯದು ಕೆಲವರಿಗೆ ಕಣ್ಣುರಿ ಆಗ್ತಾಯಿದ್ರೆ ಕೈಕಾಲುಗಳಲ್ಲಿ ಉರಿ ಬರ್ತಾಯಿದ್ರೆ ಅವರಿಗೆ ತುಂಬಾ ಒಳ್ಳೆಯದು ಅದಲ್ಲದೆ ಈ ಗಸಗಸೆ ಸೇವನೆ ಮಾಡ್ತಾ ಬಂದರೆ ಈ ಗಸಗಸೆ ಸೇವನೆ ಮಾಡೋದರಿಂದ ನಮಗೆ ಒಳ್ಳೆಯ ನಿದ್ದೆ ಬರುತ್ತೆ ಅದರ ಜೊತೆಗೆ ನಮಗಿರುವಂಥ ಟೆನ್ಷನ್ ಎಲ್ಲ ಕಡಿಮೆ ಆಗುತ್ತೆ ನಮ್ಮ ಮನಸ್ಸಿಗೆ ಮತ್ತು ಮೆದುಳಿಗೆ ಒಂದು ಶಾಂತಿಯನ್ನು ಕೊಡುತ್ತೆ ಈ ಗಸಗಸೆಯಲ್ಲಿ ಒಮೆಗಾ ಥ್ರೀ ಫ್ಯಾಟಿ ಆ್ಯಸಿಡ್ ಫೈಬರ್ ತುಂಬಾ ಇದೆ ಹಾಗಾಗಿ ಕಾನ್ಸ್ಟಪೇಷನನ್ನು ಕಡಿಮೆ ಕೂಡ ಮಾಡುತ್ತಿದ್ದು ನೆಕ್ಸ್ಟ್ ನಾವಿಲ್ಲಿ ಒಂದು ಗ್ಲಾಸ್ ಹಾಲನ್ನು ತಗೊಳ್ಳೋಣ ಹಾಲಂತೂ ಗೊತ್ತೇ ಇದೆ ತುಂಬಾ ರಿಚ್ ಆದಂಥ ಕ್ಯಾಲ್ಶಿಯಮ್ ಅಂಶವನ್ನು ಹೊಂದಿದೆ ಯಾವುದೇ ರೀತಿಯ ಕೈಕಾಲುಗಳ ನೋವು ಇದ್ರೆ ಮೂಳೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಕೂಡ ಹಾಲು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ ಅದರಲ್ಲಿ ಕಾಲುಗಳಲ್ಲಿ ವೀಕ್ನೆಸ್ ಆಗಿ ನೋವು ಬರ್ತಾ ಇದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ ಇವಾಗ ನಾವಿಲ್ಲಿ ಒಂದು ಬೌಲ್ ಆಗೋಷ್ಟು ನಾನು ಮಕ್ಕನ ಸೀಡ್ಸನ್ನು ತೊಗೊಂಡಿದ್ದೀನಿ ನೋಡಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ಟವನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ವಲ್ಪ ಒಂದೆರಡು ನಿಮಿಷ ಸ್ವಲ್ಪ ಗರಿ ಗರಿ ಆಗೋ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು ಈ ಮಖನ ಸೀಡ್ಸ್ ನಿಮಗೆ ಎಲ್ಲ ರೀತಿಯ ಅಂಗಡಿಗಳಲ್ಲೂ ಸಿಗುತ್ತೆ ಅದರಲ್ಲೂ ಸೂಪರ್ ಮಾರ್ಕೆಟಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಇದು ಅವೈಲಬಲ್ ಇದೆ ಇವಾಗ ನೀವು ನೋಡ್ತಿದ್ದೀರಲ್ಲ ಇದು ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ ಇದರಲ್ಲಿ ಅರ್ಧ ಬೀಜದಷ್ಟು ತಾವರೆ ಬೀಜವನ್ನು ನಾವು ಸ್ವಲ್ಪ ತೆಗೆದಿಟ್ಕೊಳ್ಳೋಣ ಯಾಕಂದರೆ ಇದನ್ನು ಸ್ವಲ್ಪ ನಾವು ಕುಟ್ಟಿ ಪೌಡ್ರ್ ಫಾರ್ಮಲ್ಲಿ ಮಾಡಬೇಕು ನೋಡಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ಳೋದಾದರೆ ಒಂದು ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಟ್ಕೊಳ್ಳಿ ಯಾಕಂದರೆ ಏಳು ದಿವಸಕ್ಕಾಗುವಷ್ಟು ನೀವು ತಯಾರಿ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ ಇಷ್ಟಾದರೆ ಸಾಕು ತರಿತರಿ ಇದ್ರೂ ನಡೆಯುತ್ತೆ ನೆಕ್ಸ್ಟ್ ನಾವು ಹತ್ತರಿಂದ ಹನ್ನೊಂದು ಬಾದಾಮಿ ತಗೊಳ್ಳೋಣ ನೋಡಿ ಇದನ್ನು ಕೂಡ ಸ್ವಲ್ಪ ಕುಟ್ಟೋಣ ಚೆನ್ನಾಗೇ ನಾವು ಇದನ್ನು ಹಾಲಿಗೆ ಮಿಕ್ಸ್ ಮಾಡಬೇಕಲ್ವ ಅದಕ್ಕೋಸ್ಕರ ಈ ಥರ ಪೌಡ್ರ್ ಇಟ್ಕೊಂಡಿದ್ದೀವಿ ನೋಡಿ ನೀವು ಒಂದೇ ಸಲಕ್ಕೆ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಆದಷ್ಟು ಮಾಡಿದ್ರೆ ನಾವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ನಾವು ನಮ್ಮ ಮನೇನ ಕ್ಲೀನ್ ಮಾಡ್ಕೊತೀವಿ ಸೋಫಾನ ಕ್ಲೀನ್ ಮಾಡ್ಕೊತೀವಿ ಆದರೆ ನಮ್ಮ ಬೆಡ್ಡನ್ನು ಕ್ಲೀನ್ ಮಾಡ್ಕೊಳ್ಳೋದು ಮಾತ್ರ ತುಂಬ ಕಷ್ಟದ ಕೆಲಸ ಬೇಸಿಕಲಿ ನಮಗೆ ನಮ್ಮ ಬೆಡ್ ಹೇಗೆ ಕ್ಲೀನ್ ಮಾಡೋದು ಅನ್ನೋದೇ ಗೊತ್ತಿಲ್ಲ ಹಿಂದೆಲ್ಲ ಏನು ಮಾಡ್ತಿದ್ವಿ ಬೆಡ್ಡನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಬಿಸಿಲಲ್ಲಿ ಒಳಗ್ಸೋದು ಮತ್ತೆ ಕೋಲಿಂದ ಹೊಡೆದು ಧೂಳನ್ನೆಲ್ಲ ತೆಗಿತಾ ಇದ್ರಲ್ವಾ ಆದ್ರೆ ಈ ತರ ಎಲ್ಲ ಈಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಇದಕ್ಕಾಗಿ ಅಂತಾನೆ ಅಗರ್ ಅವರು ಬೆಡ್ ವ್ಯಾಕ್ಯೂಮ್ ಕ್ಲೀನರನ್ನು ರಿಲೀಸ್ ಮಾಡಿದ್ದಾರೆ ಇದೇ ನೋಡಿ ಅಗ್ಯರೋ ಗ್ರ್ಯಾಂಡ್ ಬೆಡ್ ವ್ಯಾಕ್ಯೂಮ್ ಕ್ಲೀನರ್ ನಮ್ಮ ಬೆಡ್ ಅಲ್ಲಿ ಧೂಳು ತುಂಬಿಕೊಂಡಿರುತ್ತೆ ಜೊತೆಗೆ ಸಣ್ಣ ಸಣ್ಣ ಕೀಟಾಣುಗಳು ಸಹ ಇರುತ್ತೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ತೊಂದರೆ ಆಗುತ್ತೆ ವಿಶೇಷವಾಗಿ ಮಕ್ಕಳಿಗೆ ಇದರಿಂದ ತುಂಬಾ ತೊಂದರೆ ಆಗುತ್ತೆ ಈ ಅಗೇರೋ ವ್ಯಾಕ್ಯೂಮ್ ಕ್ಲೀನರ್ ಪ್ರಮುಖವಾಗಿ ಎರಡು ಕೆಲಸ ಮಾಡುತ್ತೆ ಬೆಡ್ನಲ್ಲಿ ಸೇರಿಕೊಂಡಂತ ಸಣ್ಣ ಧೂಳನ್ನು ಸಕ್ ಮಾಡುತ್ತೆ ಅದಲ್ಲದೆ ಇದ್ರಲ್ಲಿರುವ ಯು ಸ್ಟೆರಿಲೈಸೇಷನ್ ನಿಂದಾಗಿ ಬೆಡ್ ನಲ್ಲಿರುವ ಸಣ್ಣ ಸಣ್ಣ ಕೀಟಾಣುಗಳು ಸಾಯುತ್ತವೆ ಇದನ್ನ ಯೂಸ್ ಮಾಡೋದು ಕೂಡ ತುಂಬಾ ಈಸಿ ನೋಡಿ ಎಷ್ಟೊಂದು ಕಾಂಪ್ಯಾಕ್ಟ್ ಆಗಿದೆ ಇದರಲ್ಲಿ ಒಂದು ಬಟನ್ ಕೂಡ ಕೊಟ್ಟಿರ್ತಾರೆ ನೋಡಿ ಆನ್ ಆಫ್ ಬಟನ್ ಇದನ್ನ ಪ್ರೆಸ್ ಮಾಡಿದ್ರೆ ಆಯ್ತು ವೈರ್ ಕೂಡ ಎಷ್ಟು ಉದ್ದ ಆಗಿದೆ ನೋಡಿ ನೀವ್ ಎಷ್ಟು ಉದ್ದನಾದ್ರೂ ಇದನ್ನ ತಗೊಂಡು ಹೋಗ್ಬೋದು ತುಂಬಾನೇ ಲೆಂತಿ ಆಗಿದೆ ಇದನ್ನು ಈಸಿಯಾಗಿ ಮೂವ್ ಮಾಡಬಹುದು ನೋಡಿ ಯಾಕಂದ್ರೆ ಇಲ್ಲಿ ಚಕ್ರಗಳನ್ನು ಕೊಟ್ಟಿರ್ತಾರೆ ಕೆಳಭಾಗದಲ್ಲಿ ನೋಡಿ ಹಾಗಾಗಿ ಇದನ್ನ ಬೆಡ್ ಮೇಲೆ ನಾವು ಈಸಿಯಾಗಿ ಮೂವ್ ಮಾಡಬಹುದು ನೋಡಿ ಈ ಬಟನ್ ನೋಡ್ತಿದ್ದೀರಲ್ಲ ಇದನ್ನ ಆನ್ ಆಫ್ ಮಾಡಲಿಕ್ಕೆ ಈ ಬಟನ್ ಇರೋದು ನೆಕ್ಸ್ಟ್ ನೋಡಿ ಈ ಬಟನ್ ವೈಬ್ರೇಷನ್ ಆನ್ ಆಫ್ ಮಾಡಲಿಕ್ಕೆ ಇರೋದು ಇದು ನಿಮಗೆ ವೈಬ್ರೇಷನ್ ಬೇಕಾದ್ರೆ ಆನ್ ಮಾಡ್ಕೊಳ್ಬೋದು ಇಲ್ಲಾಂದರೆ ಆಫ್ ಮಾಡ್ಕೊಳ್ಬಹುದು ಇದು ನೋಡಿ ಫಿಲ್ಟರ್ ಓಪನ್ ಮಾಡ್ಲಿಕ್ಕೆ ಇರುವಂತಹ ಬಟನ್ ಇದನ್ನು ಹೀಗೆ ಪ್ರೆಸ್ ಮಾಡಿ ನಾವು ಫಿಲ್ಟರ್ನ ತೆಕ್ಕೊಳ್ಬೋದು ಈ ಫಿಲ್ಟರ್ನೆಲ್ಲ ನೋಡಿ ತೆಗಿಲಿಕ್ಕಿರೋದು ಈ ಥರ ತೆಗೆದುಬಿಟ್ಟು ನಾವು ಫಿಲ್ಟರ್ನ ಕ್ಲೀನ್ ಮಾಡ್ಕೊಳ್ಬೋದು ಇದರಲ್ಲಿ ಹೆಪ ಫಿಲ್ಟರ್ ಕೂಡ ಇರುತ್ತೆ ಇದರಿಂದ ನಾವು ಹಾಸಿಗೆ ಅಷ್ಟೇ ಅಲ್ಲ ದಿಂಬನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ ಈ ರೀತಿ ಓಪನ್ ಮಾಡಿ ನಾವು ಧೂಳನ್ನು ಹೊರಗೆ ತೆಗಿಬೋದು ನಮ್ಮ ಬೆಡ್ ನೋಡಲಿಕ್ಕೆ ಎಷ್ಟು ಕ್ಲೀನ್ ಇದೆ ಅನ್ಸುತ್ತೆ ಆದ್ರೆ ಒಳಗಡೆ ಎಷ್ಟು ಧೂಳು ತುಂಬ್ಕೊಂಡಿರುತ್ತೆ ನೋಡಿ ಈ ಬೆಡ್ ವ್ಯಾಕ್ಯೂಮ್ ಕ್ಲೀನರ್ ಜೊತೆಗೆ ಒಂದು ಮ್ಯಾನ್ಯಲ್ ಅನ್ನು ಕೊಟ್ಟಿರ್ತಾರೆ ಇದನ್ನ ನೋಡ್ಕೊಂಡು ನಾವು ಹೇಗೆ ಉಪಯೋಗಿಸಬಹುದು ಅನ್ನೋದನ್ನ ತಿಳ್ಕೊಳ್ಬಹುದು ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ನೀವು ಪರ್ಚೇಸ್ ಮಾಡಬಹುದು ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಡ್ತೀನಿ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ಕೊಳ್ಳೋಣ ನೋಡಿ ಸ್ವಲ್ಪ ಗಸಗಸೆ ಫ್ರೈ ಆಗಬೇಕು ಈ ರೀತಿ ಫ್ರೈ ಮಾಡೋದ್ರಿಂದ ಗಸಗಸೆಯಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ ಅಂದರೆ ಹಸ್ಕ ಟೈಪ್ ಇರುತ್ತೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗತ್ತೆ ನೋಡಿ ಇವಾಗ ನಾವು ಒಂದು ಗ್ಲಾಸ್ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ನೀವು ಹಾಲನ್ನು ಆದಷ್ಟು ಆಕಳ ಹಾಲೆ ತುಂಬಾ ಒಳ್ಳೆಯದು ಇದಕ್ಕೆ ನಾವು ಪುಡಿ ಮಾಡಿ ಮಾಡಿಟ್ಕೊಂಡಿದೀವಲ್ಲ ಮಕ್ಕಾನ ಸೀಡ್ಸನ್ನು ಅದನ್ನು ಹಾಕ್ಕೊಳ್ಳೋಣ ಮತ್ತು ಬಾದಾಮಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡೋಣ ನೆಕ್ಸ್ಟ್ ನಾವು ಸ್ವಲ್ಪ ಇಟ್ಕೊಂಡಿದೀವಲ್ಲ ಮಖನ ಸೀಡ್ಸ್ ಅದನ್ನು ಎಕ್ಸ್ಟ್ರಾ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡೋಣ ನಾವಿಲ್ಲಿ ಹಿಡಿದು ಯಾಕೆ ಸೇರಿಸಿದೀವಿ ಅಂದರೆ ನಾವು ಕುಡಿಬೇಕಾದ್ರೆ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ ಒಂದು ವೇಳೆ ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂದರೆ ಉಳಿದಂಥ ಮಖನ ಸೀಡ್ಸನ್ನು ಕೂಡ ಪೌಡ್ರ್ ಫಾರ್ಮಲ್ಲಿ ಮಾಡ್ಕೊಳ್ಬೋದು ಇವಾಗ ಇದು ಚೆನ್ನಾಗಿ ಬಾಯ್ಲ್ ಇದೆ ಆದರೆ ನಾವು ಸ್ಟೌವ್ ಹತ್ರನೇ ನಿಂತ್ಕೊಂಡು ಇದನ್ನು ಬಾಯ್ಲ್ ಮಾಡ್ಕೋಬೇಕು ಯಾಕಂದರೆ ಉಕ್ಕುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ನೋಡಿ ಸ್ವಲ್ಪ ಸ್ಪೂನಿಂದ ಸ್ಟರ್ನ್ ಮಾಡ್ತಾಯಿರಿ ಇವಾಗ ನೀವು ನೋಡ್ತಿದ್ರಲ್ಲ ಇದರಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಬಳಸಿದ್ದೀವಿ ಅಂತ ಹೇಳಿ ಯಾವುದೇ ರೀತಿಯ ವೀಕ್ನೆಸ್ ಆಗಿದರೆ ಮಕ್ಕಳಿಗಾಗಿರಲಿ ವಯಸ್ಸಾದವರಿಗಾಗಿರಲಿ ಮತ್ತು ಮಹಿಳೆಯರಿಗೆ ಕೂಡ ಕೆಲವೊಂದು ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಸುಸ್ತಾಗ್ತಾ ಇರುತ್ತೆ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ ಅಂಥ ಸಮಯದಲ್ಲಿ ಈ ಹಾಲನ್ನು ನೀವು ಮಾಡ್ಕೊಂಡು ಕುಡಿರಿ ಎಷ್ಟು ಎನರ್ಜಿ ನಿಮಗೆ ಬರುತ್ತೆ ಅಂತ ಹೇಳಿ ಇನ್ನು ನಾವು ಇನ್ನೂ ಎಕ್ಸ್ಟ್ರಾ ಎನರ್ಜಿ ಬರಲಿಕ್ಕೋಸ್ಕರ ಇದಕ್ಕೆ ಕಲ್ ಸಕ್ಕರೆ ಆ್ಯಡ್ ಮಾಡಬೇಕು ಆದಷ್ಟು ಕಲ್ ನೀವು ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ ದಾರ ಇರುವಂಥ ಕಲ್ ಸಕ್ಕರೆ ಸಿಗತ್ತೆ ಅದನ್ನು ತರಿಸ್ಕೊಳ್ಳಿ ಅದು ದೇಹಕ್ಕೆ ತಂಪು ಕೂಡ ಒಂದು ವೇಳೆ ಈ ರೀತಿ ಕಲ್ಸಕ್ಕರೆ ಸಿಕ್ಕಿಲ್ಲ ಅಂದರೆ ಬೆಲ್ಲವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು ಶುಗರ್ ಪೇಷಂಟ್ ಆಗಿದ್ದರೆ ಇದೆರಡನ್ನೂ ಅವಾಯ್ಡ್ ಮಾಡಿ ಒಂದು ಗ್ಲಾಸ್ ಹಾಲಿಗೆ ಎಷ್ಟು ಬೇಕೋ ಅಷ್ಟು ಕಲ್ ಸಕ್ಕರೆನ ನಾವು ತೊಗೊಂಡು ಸ್ವಲ್ಪ ಪೌಡ್ರ್ ಫಾರ್ಮಲ್ಲಿ ತಯಾರಿ ಮಾಡ್ಕೊಳ್ಳೋಣ ನೋಡಿ ಇದನ್ನು ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಯಾರಿಗೆ ಸರಿಯಾಗಿ ರಾತ್ರಿ ನಿದ್ದೆ ಬರೋದಿಲ್ಲ ನಿದ್ರೆಗೆ ಸಂಬಂಧಪಟ್ಟ ಸಮಸ್ಯೆ ಇದೆ ಅಂಥವರಿಗೆ ಈ ಹಾಲು ತುಂಬಾ ಒಳ್ಳೆಯದು ತುಂಬ ಜನಕ್ಕೆ ಕೈ ಕಾಲುಗಳಲ್ಲಿ ನೋವು ಕಾಲು ಸೆಳ್ತಾ ಮಜಲ್ಸ್ ಸೆಳ್ತಾ ಸೊಂಟ ನೋವು ಭುಜದ ನೋವು ಈ ರೀತಿ ಸಮಸ್ಯೆ ಇರುತ್ತೆ ಅಂಥವರು ಈ ಹಾಲನ್ನು ಕುಡಿದ್ರೆ ನೋವೆಲ್ಲ ಕಡಿಮೆ ಆಗೋದ್ರ ಜೊತೆಗೆ ನಿಮಗಿರುವಂಥ ಎಲ್ಲ ಸಮಸ್ಯೆನೂ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಯಾಕಂದ್ರೆ ಇದು ಕ್ಯಾಲ್ಸಿಯಂ ರಿಚ್ ಆದಂತ ಮಿಲ್ಕ್ ಆಗಿದೆ ಇದರಲ್ಲಿ ಎಲ್ಲಾ ರೀತಿಯ ನ್ಯೂಟ್ರಿಯೆಂಟ್ಸ್ ಗಳು ಇರೋದ್ರ ಜೊತೆಗೆ ಐರನ್ ಕಂಟೆಂಟ್ ಕೂಡ ಇದರಲ್ಲಿ ಇದೆ ಎರಡು ನಿಮಿಷ ಅಷ್ಟೇ ಕುದಿಸಿ ಇವಾಗ ಸ್ಟವ್ ಆಫ್ ಮಾಡ್ಬಿಡೋಣ ನೋಡಿ ಇವಾಗ ಇದನ್ನ ಒಂದು ಗ್ಲಾಸಿಗೆ ಹಾಕೊಳ್ಳೋಣ ತುಂಬಾ ಜನಕ್ಕೆ ಮಳೆಗಾಲ ಮತ್ತು ಚಳಿಗಾಲ ಬಂದಾಗ ಇದ್ದಾಗೆ ಕೈಕಾಲುಗಳಲ್ಲಿ ನಾವು ಬರುವುದು ಸೊಂಟ ಹಿಡಿಯುವುದು ಏಳು ದಿವಸ ಅವರು ಈ ಹಾಲನ್ನು ಕುಡಿದ್ರೆ ಸಾಕು ಅವರಿಗೆ ಗೊತ್ತಾಗುತ್ತೆ ಎಷ್ಟೊಂದು ಎನರ್ಜಿ ಬರುತ್ತೆ ಇಂತಹ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಈ ಹಾಲನ್ನು ನಾವು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ಕುಡಿದ್ರೆ ತುಂಬಾ ಒಳ್ಳೆಯದು ಇದನ್ನು ನೀವು ಯಾವುದಾದ್ರೂ ಟೈಮ್ ಕುಡಿಬೋದು ಆದರೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು ಒಳ್ಳೆಯ ಯಾವುದೇ ರೀತಿಯಿಂದ ನಿಮಗೆ ಮೈ ಕೈ ನೋವು ಇದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ ಎದ್ದ ತಕ್ಷಣ ನಿಮ್ಮಲ್ಲಿ ಒಂದು ಒಳ್ಳೆಯ ಸ್ಫೂರ್ತಿ ಬರುತ್ತೆ ಎನರ್ಜಿ ಬರುತ್ತೆ ತುಂಬಾ ಹುರುಪಿನಿಂದ ನೀವು ಹೇಳ್ತೀರಾ ನೋಡಿದ್ರಲ್ಲ ಫ್ರೆಂಡ್ಸ್ ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ಇಲ್ಲ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ ಮತ್ತೆ ಭೇಟಿ ಹೊಸದೊಂದು ವಿಡಿಯೋದೊಂದಿಗೆ ಟಿಲ್ ದನ್ ಬಿ ಹ್ಯಾಪಿ ಟೇಕ್ ಕೇರ್ ಬಾಯ್